ಹೇಳ್ತೇನೆ, ಸಮುದಾಯ ಭವನವನ್ನ ಕಟ್ಬಿಡ್ತೀವಿ ಅಂತ. ಅವರ ಸಂಘದ ಇತಿಹಾಸದಲ್ಲಿ, ಅವರ ಸಂಘದ ನಡವಳಿಕೆಗಳಲ್ಲಿ ಯಾವುದೇ ಜಿಲ್ಲೆ ತಾಲೂಕುಗಳಿಗೆ ಅವರ ಸ್ವಂತ ಹಣವನ್ನ ಒಂದು ಸಾವಿರ ಕೊಟ್ಟಿರುವಂತ ಉದಾಹರಣೆ ಈ ರಾಜ್ಯದಲ್ಲಿ ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ. ಸದಸ್ಯರ ಹಣದಿಂದನೇ ಮೋಜು ಮಸ್ತಿ. ಆರ್ ಆರ್ ಅಂದ್ರೆ ಜಾಲಿ ಜಾಲಿ ಅಂತೆ. ಆರ್ ಆರ್ ಅಂದ್ರೆ ಜಾಲಿ ಜಾಲಿ ಅಲ್ಲ. ಈ ಗುತ್ತಿಗೆದಾರರ ಸಂಘ ರಾಜ್ಯದ, ಜಿಲ್ಲೆಯ, ತಾಲೂಕುಗಳ ಪ್ರತಿಯೊಬ್ಬ ಗುತ್ತಿಗೆದಾರರು ಸಂಘಟಿತರಾಗಿ ಪರಸ್ಪರ ಸ್ನೇಹ ಸಂಬಂಧಗಳು ಬೆಳಿಬೇಕು ಅನ್ನೋ ಉದ್ದೇಶದಿಂದ ನಾವು ಕ್ರೀಡೆಗಳಿರ್ಬೋದು, ಮನರಂಜನೆ ಕಾರ್ಯಕ್ರಮಗಳಿರ್ಬೋದು, ಎಲ್ಲವನ್ನ ಸ್ನೇಹಿತರ ಹಣದಿಂದ ನಾವು ಮಾಡಿದ್ದೀವಿ. ಸಂಘದ ಹಣ ಮಾಡಿಲ್ಲ, ಸಂಘದ ಹಣ ಖರ್ಚು ಮಾಡಿಲ್ಲ. ಟೋಲ್ ಫೀಸ್ ಎಂ ಎಂಬತ್ತು ರೂಪಾಯಿ ತಕೊಂಡಿದ್ದೀರ. ನಾನು ಇವತ್ತು ಹೇಳ್ತೀನಿ, ನನ್ನ
ಇತಿಹಾಸವೇ ನಿಬ್ಬೆರಗಿಸುತ್ತ ಎತ್ತಿ ಹಿಡಿದಿರೋ ಮೈಲಿಗಲ್ಲು, ಉದ್ದಗಲಕ್ಕೂ ತೇಲಿ ನೋಡು ರಾಯಭಾರಿ ಭರ್ಜರಿಗಳ ಕಲ್ಲು. ಧಿಕ್ಕರಿಸಿದ ರಾಮ ಶಕ್ತಿಯನು.